ಓಂ ಶಿವಾಯ ಗುರವೇ ನಮಃ. ಶ್ರೀಮಾತ್ರೇ ನಮಃ. ಶ್ರೀಮತ್ಸಚ್ಚಿದಾನಂದ ಗುರು ಪರಬ್ರಹ್ಮಣೇ ನಮಃ. ದೇವಿ ಮಹಾತ್ಮ್ಯ ಗ್ರಂಥ ಪೀಠಿಕಾಧ್ಯಾಯ ಎರಡನೇ ಪದ್ಯ. ಯೋಗಿಯೊಳು ಶಿವಾನಂದ ರಾಜ ಯೋಗಿಯಾಜ್ಞೆಗೆ ಪಾತ್ರನಾಗಿಹ ಯೋಗಿಯಾರನೆ ತುಂಗಭದ್ರಾ ತೀರದಲ್ಲಿ ಮೆರವ ಯೋಗಿವರನಿಹ ನಿರುತ ಯೋಧ್ಯದಿ ಯೋಗಿಗಳ ದಾತಾರ ರಾಜ ಯೋಗ ಕೊಡೆಯನು ವರಚಿದಾನಂದಾಖ್ಯ ಗುರುವರನು. ಇಲ್ಲಿ ಗುರು ಪರಂಪರೆಯನ್ನು ಇಲ್ಲಿ ಹೇಳ್ತಕ್ಕಂಥವರಾಗಿದ್ದಾರೆ. ಸಾಮಾನ್ಯ ಅರ್ಥ, ಶಿವಾನಂದರು ಅನ್ನುವಂಥವರು ರಾಜಯೋಗಿಗಳು. ಅವರು ಬಹಳಷ್ಟು ಸಾಧನೆಯನ್ನು ಮಾಡಿರ್ತಕ್ಕಂಥವರು. ಆ ಮಹಾತ್ಮರ ಆಜ್ಞೆಗೆ ಪಾತ್ರನಾಗಿರ್ತಕ್ಕಂತಹ ತುಂಗ ಒಬ್ಬ ಶಿಷ್ಯರಿದ್ದಾರೆ ತುಂಗಭದ್ರಾ ತೀರದಲ್ಲಿ. ಅವರು ಅಯೋಧ್ಯದಲ್ಲಿ ಅಂದರೆ ಸಿಂಧನೂರು ತಾಲೂಕು ಹತ್ತಿರ ಇರ್ತಕ್ಕಂಥ ಒಂದು ಹಳ್ಳಿ, ಅಲ್ಲಿ ಅಲ್ಲಿ ಅವರಿದ್ದಾರೆ. ಅವರ ಶಿಷ್ಯರು ಯಾರು ಅಂದರೆ ಚಿದಾನಂದರು ಅಂತ. ಅವರು ಅವರ ಗುರುಗಳ ಆಜ್ಞೆಯ ಮೇರೆಗೆ ಇವರು ಏನು ಮಾಡ್ತಾಯಿದ್ದಾರೆ, ಅವರಿಗೆ ಆಜ್ಞೆಯ ಮೇರೆ ಎಲ್ಲವನ್ನೂ ಕೂಡ ಪಾಲನೆ ಮಾಡ್ತಾಯಿದ್ದಾರೆ. ಅವ್ರನ್ನ ಸಂಪೂರ್ಣ ಶ್ರದ್ಧೆಯಿಂದ ಅವ್ರು ಹೇಳಿದ್ದು ಎಲ್ಲವನ್ನೂ ಆಚರಣೆ ಮಾಡ್ತಕ್ಕಂಥದ್ದೇ ಆಜ್ಞೆ. ಆ ಪ್ರಕಾರವಾಗಿರ್ತಕ್ಕಂಥ ಅವರ ಶಿಷ್ಯರಾಗಿರ್ತಕ್ಕಂಥ ವರಚಿದಾನಂದರು ಅಂಥೇಳಿ ಇರ್ತಕ್ಕಂಥವರು ಅವರ ಶಿಷ್ಯರೇ ನಮ್ಮ ಚಿದಾನಂದ ಅವಧೂತರು. ಇದು ಸ್ವಲ್ಪ ಕನ್ಫ್ಯೂಸ್ ಇರ್ತದೆ ಎಲ್ಲರಿಗೂ ಕೂಡ. ಈ ಒಂದು ಶ್ಲೋಕ ನೋಡಿದರೆ ಕನ್ಫ್ಯೂಸ್, ಯಾಕೆ ಎಲ್ಲವೂ ಯೋಗಿ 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 ಅಂತ ಬರ್ತದೆ. ಶಿವಾನಂದರ ಶಿಷ್ಯರು ಚಿದಾನಂದರು ಅಂತ ಇದ್ದಾರೆ, ಅವರ ಶಿಷ್ಯರು ಚಿದಾನಂದ ಅವಧೂತರು. ಹೀಗೆ ಇದು ಇರ್ತಕ್ಕಂಥದ್ದು. ಇಲ್ಲಿ ಯೋಗ ಅಂತಕ್ಕಂಥದ್ದು ವಿಶೇಷ ಇದೆ. ಇದು ರಾಜಯೋಗ ಅಂತಕ್ಕಂಥದ್ದು ವಿಶೇಷ ಇದೆ. ರಾಜಯೋಗಿಗಳು ಅಂದರೆ ಏನು, ಯೋಗಿಗಳು ಅಂದರೆ ಏನು ಡಿಫ್ರೆನ್ಸ್. ಯೋಗಿಗಳು ಅಂದರೆ ಯೋಗ ಅಂದರೆ ಏನು ಅದು ತಿಳ್ಕೊಳ್ಬೇಕು ಫಸ್ಟ್. ಯೋಗ ಅಂದರೆ ಸೇರುವುದು ಅಂತ, ಕೂಡುವಿಕೆ ಅಂತ. ಒಬ್ಬರನ್ನ ಒಂದು ಒಂದು ಮದುವೆ ಯೋಗ ಬಂದಿದೆ ಅಂತ ಅಂತಾರೆ, ಕಂಕಣ ಭಾಗ್ಯ ಯೋಗ ಬಂದಿದೆ. ಯೋಗ ಅಂದರೆ ಕೂಡುವಿಕೆ ಬಂದಿದೆ ಅಂತ, ಒಂದರಿಂದ ಇನ್ನೊಂದು ಕೂಡುವಿಕೆ ಬಂದಿದೆ ಅಂತ. ಈ ಯೋಗ ಪರಿಭಾಷೆಯಲ್ಲಿ ನಾವು ಆಲೋಚನೆ ಮಾಡ್ತಕ್ಕಂಥದ್ದು ಏನು ಅಂದರೆ, ಆ ಜೀವಸ್ತರದಿಂದ ಪರಮಾತ್ಮನ ಸ್ತರಕ್ಕೆ, ಪರಮಾತ್ಮನಲ್ಲಿ ಐಕ್ಯವಾಗುವುದಕ್ಕೆ ಯೋಗ ಅಂತ ಕರೀತೀವಿ.
ಇದು ಯೋಗ ಅಂತ. ಈ ಯೋಗ ಮಾರ್ಗದಲ್ಲಿ ಅಂತ ಈ ಪ್ರಾಣಾಯಾಮ, ಧ್ಯಾನ, ಈ ಯೋಗಾಸನಗಳು ಅವೆಲ್ಲ ಮಾಡ್ತಕ್ಕಂಥ ಒಂದು ಈ ಸಾಧನೆಯಲ್ಲಿ ಕಠೋರ ಸಾಧನೆಗಳಿದ್ದಾವೆ. ಈ ಹಠಯೋಗ ಈ ಥರ ಇಲ್ಲಿ ಏನು ಮಾಡ್ತಂದರೆ ಮೂಲಾಧಾರದಲ್ಲಿರ್ತಕ್ಕಂಥ ಕುಂಡಲಿನಿ ಶಕ್ತಿಯನ್ನು ಸಹಸ್ರಾರಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಅನೇಕ ಯೋಗ ಸಾಧನೆಗಳು. ಆದರೆ ಉಸಿರು ತಗೊಳ್ಳೋದು, ಪೂರಕ, ಕುಂಭಕ ಮತ್ತು ರೇಚಕ ಮತ್ತು ಶೂನ್ಯಕ, ನಾಲ್ಕು ಭಾಗ ಬರ್ತದೆ. ಹೀಗೆ ಈ ಉಸಿರನ್ನು ಕ್ರಮವಾಗಿ ಮಾಡಿಕೊಂಡು ಮನಸ್ಸನ್ನು ಒಂದು ಹತೋಟಿಗೆ ತಂದು ಒಂದೊಂದು ಚಕ್ರದ ಮೇಲೆ ಹೇರ್ತಾ ಏರ್ತಾ ಏರ್ತಾ ಸಹಸ್ರಾರಕ್ಕೆ ಸೇರಿಸ್ತಕ್ಕಂಥ ಒಂದು ಪರಿಭಾ ಒಂದು ಭಾಗ ಇದೆ. ಅದಕ್ಕೆ ಯೋಗ ಅಂತ ಕೂಡ ಕರೀತಾರೆ. ಅದು ಎಂಥ ಯೋಗ? ಅದು ಯೋಗ, ಹಠಯೋಗ. ಹೀಗೆ ಆ ಸಹಸ್ರಾರಕ್ಕೆ ಆ ಆ ಒಂದು ಮೂಲಾಧಾರದ ಕುಂಡಲಿನಿಯನ್ನು ಸಹಸ್ರಾರದಲ್ಲಿರ್ತಕ್ಕಂಥ ಒಂದು ಸಹಸ್ರಾರಕ್ಕೆ ಏರಿಸ್ತಕ್ಕಂಥದ್ದು. ಅಂದರೆ ಜೀವನು ಶಿವನಲ್ಲಿ ಐಕ್ಯ ಆಗ್ತದೆ, ಪಾರ್ವತಿಯು ಪರಮೇಶ್ವರನ ಐಕ್ಯವಾದಂಥ ಒಂದು ಸಿದ್ಧಾಂತದ ಈ ರೀತಿಯಲ್ಲಿ ಅದನ್ನ ಅನ್ವಯಿಸ್ತಕ್ಕಂಥವ್ರಾಗ್ತಾರೆ. ಹೀಗೆ ಆ ಪರಬ್ರಹ್ಮನಲ್ಲಿ ಲೀನ ಆಗ್ತಕ್ಕಂಥದ್ದು ಇದು ಯೋಗ. ರಾಜಯೋಗ ಅಂದರೆ ಏನು? ರಾಜಯೋಗ ಅಂದರೆ ಈಗ ಭಗವದ್ಗೀತೆಯಲ್ಲಿ ರಾಜಯೋಗ, ರಾಜಗುಹ್ಯ ಯೋಗ, ರಾಜಗುಹ್ಯಂ ಅಂಥೇಳಿ ಭಗವದ್ಗೀತೆಯಲ್ಲೂ ಕೂಡ ನಮಗೆ ಬರ್ತದೆ. ನಾವು ರಾಜಯೋಗದಲ್ಲಿ ರಾಜಯೋಗ ಅದು ಎಷ್ಟನೇ ಒಂಬತ್ತನೇ ಅಧ್ಯಾಯ ಬರ್ತದೆ. ಒಂಬತ್ತನೇ ಅಧ್ಯಾಯದಲ್ಲಿ ಅದರ ವಿಶೇಷ ಏನು ಹೇಳ್ತಾರೆ? ರಾಜಯೋಗ ಅಂದರೆ ಏನು? ರಾಜಯೋಗ ಅಂದರೆ ಇದು ರಹಸ್ಯವಿರೋದಂತ ಎಲ್ಲರಿಗೂ ಗೊತ್ತು. ಅದರ ಒಂದು ರಹಸ್ಯ ಸಿಂಪಲ್ಲಾಗಿ ಹೇಳ್ತಾರೆ. ಮಯಾತತಮಿದಂ ಸರ್ವಂ ಜಗದ್ವ್ಯಕ್ತ್ಯಾ ಜಗದ್ವ್ಯಕ್ತಿ ಮೂರ್ತಿನ ಮತ್ಸಾನಿ ಸರ್ವಭೂತಾನಿ ನ ಚಾಹಂ ತೇಷ್ವವ್ಯವಸ್ಥಿತಃ. ಇದು ಇದು ಅವ್ಯಕ್ತ ರೂಪವಾಗಿರ್ತಕ್ಕಂಥ ಅವ್ಯಕ್ತ ಮೂರ್ತಿಯಾದ ನನ್ನಿಂದ ಈ ಜಗತ್ತೆಲ್ಲವೂ ವ್ಯಾಪಿಸಲ್ಪಟ್ಟಿದೆ. ಎಲ್ಲ ಪ್ರಾಣಿಗಳು ನನ್ನಲ್ಲಿ ಇರುವವು, ಆದರೆ ನಾನು ಅವುಗಳಿಗೆ ಇಲ್ಲ ಅಂತ. ಇದು ರಾಜಯೋಗದ ಸೂತ್ರ. ರಾಜಯೋಗ ಅಂದರೆ ಆ ಆ ಭಗವಂತ ಪ್ರತಿಯೊಂದರಲ್ಲಿಯೂ ಕೂಡ ಅಡಕವಾಗಿದೆ ಅಂತ ಅರ್ಥ. ಸರ್ವವೂ ಭಗವಂತನೇ ಅಂತ ಅರ್ಥ. ಆದರೆ ಸರ್ವವೂ ಎಲ್ಲದರೊಳಗೆ ಇದೆ ಭಗವಂತ, ಆದರೆ ಆ ವಸ್ತುಗಳಲ್ಲಿ ಇದರಲ್ಲಿ ಇದೆ, ವಸ್ತುಗಳು ಭಗವಂತನಲ್ಲ ಅಂತ. ಇದು ಬಹಳ ಸೂಕ್ಷ್ಮವಾಗಿರ್ತಕ್ಕಂಥದ್ದು. ಈಗ ಮೊ ಈಗ ಉದಾಹರಣೆಗಳಿಗೆ ಚಾರ್ಜು ಮೊಬೈಲಲ್ಲಿ ಇರ್ತದೆ, ಚಾರ್ಜಿಂಗ್ನಲ್ಲಿ ಮೊಬೈಲ್ ಇರಲ್ಲ, ಹೌದಿಲ್ಲ? ಮೊಬೈಲ್ನಲ್ಲಿ ಚಾರ್ಜಿಂಗ್ ಇರ್ತದೆ, ಆದರೆ ಚಾರ್ಜಿಂಗ್ನೊಳಗೆ ಮೊಬೈಲ್ ಇರಲ್ಲ. ಹೇಗೋ ಆ ಕರೆಂಟ್ ಎಲ್ಲ ಕಡೆಗೆ ಇರ್ತದೆ, ಈ ಎಲ್ಲದೂ ಕರೆಂಟ್ನೊಳಗೆ ಇರೋದಿಲ್ಲ. ಹಾಗೆ ಭಗವಂತ ಎಲ್ಲ ಕಡೆಗೆ ಇರ್ತಾನೆ, ಎಲ್ಲವೂ ಕೂಡ ಭಗವಂತನಲ್ಲಿ ಇಲ್ಲ ಅಂತ ಅರ್ಥ. ಆ ದೋಷಗಳ್ಯಾವು ಆ ಇದಕ್ಕೆ ಇಲ್ಲ ಅಂತ ಅರ್ಥ. ಈಗ ಉದಾಹರಣೆ ಹೇಳಬೇಕಂದ್ರೆ ಈ ಕರೆಂಟ್ ಇದೆ, ಕರೆಂಟ್ ಹಾಕಿದ್ದಾರೆ, ಅಲ್ಲಿ ವೇದ ಅಧ್ಯಯನ ಮಾಡ್ತಾಯಿದ್ದಾರೆ, ಪುರಾಣ ಏನೋ ಪ್ರವಚನ ಏನೋ ಕೇಳ್ತಾ ಇದ್ದಾರೆ, ಏನೋ ಒಂದು ಶ್ಲೋಕ ತಪ ಮಾಡ್ತಾರೆ, ಪುಣ್ಯ ಬರ್ತದೆ ಇಲ್ಲ? ಆ ಬೆಳಕಿನ ಅಡಿಯಲ್ಲಿ ಮಾಡ್ತಾಯಿದ್ದಾರೆ, ಅದು ಪುಣ್ಯ ಆ ಲೈಟಿಗೆ ಏನಾರ ಬರ್ತದೆ? ಬೆಳಕಿಗೆ ಇಲ್ಲ. ಅಲ್ಲೇ ಕೆಲವರು ಇಸ್ಪೇಟ್ ಆಡ್ತಾಯಿದ್ದಾರೆ, ಜೂಜಾಡ್ತಾಯಿದ್ದಾರೆ, ಏನೋ ಮಾಡ್ತಾರೆ. ಈಗ ಅದಕ್ಕೂ ಅವನು ಅದೇ ಬೆಳಕಿನಿಂದನೇ ಆಡ್ತಾಯಿದ್ದಾರೆ. ಪಾಪ ಯಾರಿಗೆ? ಸೂರ್ಯನಿಗೇನಿಲ್ಲ, ಆ ಬೆಳಕಿಗೇನಿಲ್ಲ. ಹಾಗೆ ಅವ್ಯಾವ ಗುಣದೋಷಗಳು ಆತನಿಗಿಲ್ಲ ಆಗಲಿ, ಗುಣದೋಷಗಳು ಹೊರಗಿದ್ದಾವೆ. ಇದನ್ನು ತಿಳ್ಕೊಂಡು ಸರ್ವತ್ರ ಭಗವಂತ ವ್ಯಾಪಿಸಿದ್ದಾನೆ ಅಂದ ಭಾವ ಯಾವಾಗ ಬರ್ತದೆ ಅದು ರಾಜಯೋಗ ಅಂತ. ಅದು ಅದು ಹೊರಗಿಂದಷ್ಟೇ. ಈಗ ಈಗ ನಮಗೆ ಏನು ಜ್ಞಾನ ಬಂದಿದೆ, ಈಗ ಸ್ಪೃಹ ಅದರ ಪರಿಜ್ಞಾನ ಅಷ್ಟೇ ಬಂದಿರೋದು. ಇವಾಗ ಈ ಜ್ಞಾನ ಬಂದಿದೆ ಅಂದರೆ ಈಗ ನಾವು ರಾಜ ರಾಜಯೋಗ ಆಗಿಬಿಟ್ವಿ ಹಂಗಾದರೆ ಎಲ್ಲ ಭಗವಂತ ಕಡೆ ನಾವು ರಾಜಯೋಗ ಆಗಿಬಿಟ್ಟಿದ್ದೀವಿ ಏನು ಅಂದರೆ ಹಾಗೆ ಅನ್ಲಿಕ್ಕೆ ಬರೋದಿಲ್ಲ. ಅದು ಒಂದು ಇನ್ಫಾರ್ಮೇಷನ್ ನಾವು ತೊಗೊಂಡಿದ್ದೀವಿ ಅಷ್ಟೇ. ರಾಜಯೋಗ ಅಂದರೆ ಏನು ಅನ್ನೋ ಇನ್ಫಾರ್ಮೇಷನ್ ಈಗ ನಮಗೆ ಗೊತ್ತಾಗಿದೆ. ಅದ್ರ ಪ್ರಕಾರ ನಿರಂತರ ನಿರಂತರ ನಮ್ಮ ಬುದ್ಧಿ ವ್ಯವಸ್ಥಿತವಾಗಿರಬೇಕು, ಆವಾಗ ಮಾತ್ರ ರಾಜಯೋಗ ಅಂತ ಅನಿಸ್ಕೊಳ್ತದೆ. ಹೀಗೆ ಆ ಗುರುಗಳ ಶಿಷ್ಯ ಇರ್ತಕ್ಕಂಥವನು ಹೀಗೆ ಆ ಯೋಗದಲ್ಲಿ ಪರಿಣಿತಿಯನ್ನು ಅವರ ಗುರುವಿನ ಆಜ್ಞೆಯಿಂದ ಇದನ್ನು ಸಾಧಿಸ್ತಕ್ಕಂಥವ್ರು ಯಾರು? ಶಿವಾನಂದರ ಶಿಷ್ಯರು ಚಿದಾನಂದರು ಅಂತ ಒಬ್ಬರಿದ್ದಾರೆ. ಅವರು ಅವರ ಶಿಷ್ಯರು ಚಿದಾನಂದ ಅವಧೂತರು. ಇದು ಹಿಂಗಿರೋದು. ಹೀಗೆ ಈ ಗುರು ಅಂದರೆ ಏನು? ಈ ಗುರು ಅಂತ ಕರಿತೀವಿ. ಗುರುಗಳಂದ್ರೆ ಏನು? ಗುರುಗಳಂದರೆ ಗುರುಗಳು. ಗುರು ಅನ್ನೋದಕ್ಕೊಂದು ವಿಶೇಷ ಅರ್ಥ ಇದೆ. ಗುರುಗಳು ಅಂದರೆ ನಾವು ಈಗೇನು ತಿಳ್ಕೊಂಡಿದ್ದೀವಿ ಅಂದರೆ, ಈಗ ಸಾಮಾನ್ಯವಾಗಿ ಈಗ ಇತ್ತೀಚೆಗೆ ಬರ್ತಾ ಬರ್ತಾ ಹೆಂಗೆ ಗುರುಗಳಂದರೆ ಏನಾಗಿದೆ, ಕೆಂಪು ಬಟ್ಟೆ ಹಾಕಿರಬಾರ್ದು, ಗುರುಗಳು ಹೆಂಗಿರಬೇಕು ಅಂತ ಕಂಡೀಷನ್. ಕ ಗುರುಗಳು ಹೆಂಗಿರ್ಬೇಕಂದ್ರೆ ಗುರುಗಳು ಕಾಷಾಯ ವಸ್ತ್ರ ಹಾಕಿರಬೇಕು ಅಂದರೆ ಅವರು ಗುರುಗಳು. ಆಮೇಲೆ ಅವ್ರಿಗೆ ಮದುವೆ ಆಗಿರಬಾರ್ದು, ಅವರು ಗುರುಗಳು. ಒಂದು ಮಠ ಕಟ್ಟಿರಬೇಕು, ಅವರು ಗುರುಗಳು. ಈ ಥರ ಪರಿಕಲ್ಪನೆ. ಗುರು ಅಂದರೆ ಹಂಗಿಲ್ಲೇ ಇಲ್ಲ, ಅದು ಇಲ್ಲೇ ಇಲ್ಲ. ಗುರು ಅಂದರೆ ದೊಡ್ಡದು ಅಂತ ಜ್ಞಾನಸ್ವರೂಪರವರು. ಗುರು ಅಂದರೆ ಹೀಗೆ ಇರ್ತಾನಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಗುರು ಹೇಗಾದರೂ ಇರ್ಬೋದು. ಗುರು ಪ್ಯಾಂಟು ಶರ್ಟ್ ಕೂಡ ಹಾಕ್ಕೊಂಡಿರ್ಬೋದು, ಟೀ ಶರ್ಟ್ ಕೂಡ ಹಾಕ್ಕೊಂಡಿರ್ಬೋದು, ಈಗಿನ ಕಾಲಮಾನಕ್ಕೆ ತಕ್ಕಂಗೆ ಇರ್ಬೋದು. ಆದರೆ ಭಾವನೆ ಹೆಂಗಿದೆ ಅಂದರೆ ಮದುವೆ ಆಗಲ್ದಂಗೆ ಇದ್ರಷ್ಟೇ ಗುರು, ಮದುವೆ ಆದನ್ ಗುರು ಅಲ್ಲ. ಈ ಥರ ಭಾವನೆ ಇವತ್ತು ಬೆಳೀತಾ ಇದೆ ನಾವು ನೋಡೋದ್ರೊಳಗೆ, ಈ ಪ್ರಪಂಚದೊಳಗೆ. ಆ್ಯಕ್ಚುಲಿ ಮದುವೆ ಆಗದಿದ್ದು ಬಿಟ್ಟರೆ ಅದೇನು ದೊಡ್ಡ ಸ್ಥಿತಿ ಏನಲ್ಲ. ಇದನ್ನು ನಾನು ಹೇಳ್ತಾ ಇಲ್ಲ, ಸಕ್ರಪ್ಪ ಸ್ವಾಮಿಗಳು ನಮ್ಮ ಅಪರೋಕ್ಷ ಅನುಭವ ಸಕ್ ಸಕ್ರಪ್ಪ ಸ್ವಾಮಿಗಳು ನಮ್ಮ ತಂದೆಯವರು ತಂದೆಯವರು ಅವರು ಪ್ರವಚನ ಹೇಳ್ತಾಯಿದ್ರು. ಏನಂದರೆ, ಈಗ ನಾಯಿ ಇದೆಯಲ್ಲ, ನಾಯಿನ ಕಟ್ಟೆ ಹಾಕಿದ್ರಿ, ಅದೆಲ್ಲೂ ಹೊರಗೆ ಬಿಡಲಿಲ್ಲ, ಅವಾಗದು ಸನ್ಯಾಸ ಆಯ್ತಲ್ಲ.
ಸ್ತ್ರೀಯಿಂದ ಸಂಪರ್ಕ ಹೊಂದಿಲ್ಲ ಅಷ್ಟೇ, ಅಷ್ಟಂದರೆ ಸನ್ಯಾಸಿ ಆಗುತ್ತಾ? ಹಂಗಾರೆ ಅದಕ್ಕೂ ಕಾಲಿಗೆ ಬೀಳ್ಬೋದಾ? ಅದು ಏನು ದೊಡ್ಡ ವಿಶೇಷ ಅಲ್ಲ. ಅಲ್ಲಿ ಬೆಲ್ಟಿಂದ ಕಟ್ಕೊಂತಾರೆ, ಡ್ರೆಸ್ಸಿಂದ ಕಟ್ಕೊಂತಾರೆ, ಅಷ್ಟು ಬಿಟ್ಟರೆ ಮತ್ತೇನಿಲ್ಲ. ಅದನ್ನು ಮೀರಿ ಇರ್ತಕ್ಕಂಥವ್ರು ಅದು ಸಂಬಂಧ ಇಲ್ಲ ಸನ್ಯಾಸಿಗಳಿಗೆ, ಆ ಗುರುಗಳಿಗೆ ಆ ಆ ಒಂದು ಇದು ಸಂಬಂಧನೂ ಇಲ್ಲ ಅಲ್ಲಿ, ಈ ರೀತಿ ಇರ್ತಕ್ಕಂಥದ್ದು. ಆದರೆ ನಾವು ಗುರು ಲಕ್ಷಣ ಏನು ಅಂದರೆ ಒಂದು ಒಂದು ಶ್ಲೋಕ ಇದೆ. ಗುರು ಲಕ್ಷಣ ಏನು, ಅವರಿಗೆ ಗುರು ಅನ್ಬೇಕು. ಅವರು ಯಾವ ಡ್ರೆಸ್ ಹಾಕ್ಕೊಂಡಿದ್ದಾರೆ, ಯಾವ ಸ್ಥಿತಿಯಲ್ಲಿ ಆಗಿದ್ದಾರೆ, ಅವರು ಸಂಸಾರಸ್ಥರ, ಸಂಸಾರ ಇಲ್ದವರ, ಇದೇನು ಸಂಬಂಧ ಇಲ್ಲ. ವಯಸ್ಸಾಗಿರೋರ, ವಯಸ್ಸಾಗಿರಬೇಕಾ, ಇದು ಯಾವುದೂ ಇಲ್ಲ. ನಾವು ಹೊರಗಿನ ಗುಣ ಲಕ್ಷಣಗಳನ್ನ ನೋಡ್ತೇವೆ, ಒಳಗಿಂದ ನೋಡಬೇಕಂತ, ಒಳಗಿಂದ ಏನಿರಬೇಕಂತ ಗುರು ಲಕ್ಷಣ ಹೇಳ್ತಾರೆ. ಸುಂದರ ಸುಮುಖ ಸ್ವಚ್ಛ ಸುಲಭೋ ಬಹುತಂತ್ರವಿತ್ ಅಸಂಶಯ ಸಂಶಯಚ್ಛಿನ್ ನಿರಪೇಕ್ಷೋ ಗುರುರ್ಮತಃ. ಗುರು ಅಂದರೆ ಹೆಂಗಿರಬೇಕು ಅಂತ ಲಕ್ಷಣ ಹೇಳ್ತಾರೆ. ಗುರು ಹೆಂಗಿರ್ಬೇಕು? ಸುಂದರವಾಗಿರಬೇಕು. ಅಂದರೆ ಸುಂದರ ಅಂದರೆ ಸುಂದರವಾಗಿ ಮುಖ ಇರಬೇಕು ಅಂತಲ್ಲ. ಸುಂದರ ಅಂದರೆ ಎಲ್ಲರನ್ನೂ ಆದರಿಸಿ ಮಾತಾಡಿಸ್ತಕ್ಕಂಥ ಸ್ವಭಾವ. ಬಂದು ಕೂಡಲೇ ಬರ್ರಿ, ಓಕೆ, ಸಂತೋಷ, ಮಾತಾಡಿಸ್ತಕ್ಕಂಥ ಸ್ವಭಾವ ಇರಬೇಕು. ಕೆಲವು ಸುಮ್ಮನೆ ಹಿಂಗೆ ಇರೋದಲ್ಲ, ಬರೋಂದ ಆತ ಆದರಿಸ್ಬೇಕು. ಆಮೇಲೆ ಸುಮುಖ, ಮುಖ ಸುಂದರವಾಗಿರ್ಬೇಕಂತಂದ ಪೌಡ್ರ್ ಹಾಕಿ ನೀಟಾಗಿ, ಹಂಗಲ್ಲ. ಸುತರಾಮ್ ಆದ್ರಿಯತೆ ಸುಂದರ, ಹೀಗೆ ಸುಂದರವಾಗಿ ಬಂದ್ರನ್ನ ಆದರಿಸ್ತಕ್ಕಂಥದ್ದು ಸುಂದರ. ಸುಮುಖ ಅಂದರೆ ಪ್ರಸನ್ನ ಭಾವ, ಸಂತೋಷವಾಗಿರ್ತಕ್ಕಂಥದ್ದು. ಅಂದರೆ ಅವರು ದುಃಖ ಇರಬಾರ್ದು, ಅವ್ರಿಗೆ ಕಷ್ಟಗಳು ಏನು ಇರೋದಿಲ್ವ, ಅವು ಭಾವ ಬಂದು ಹೋಗ್ತಾ ಇರುತ್ತೆ. ಪ್ರಸನ್ನ ಮನ ಅಂದರೆ ಸಮಾಧಾನವಾಗಿ ಹೇಳ್ತಕ್ಕಂಥ ಒಂದು ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಸ್ವಚ್ಛ, ಸ್ವಚ್ಛ ನಿಷ್ಕಪಟವಾಗಿರಬೇಕು. ಸ್ವಚ್ಛ ಅಂದರೆ ಬಿಳಿ ಬಟ್ಟೆ ಹಾಕ್ಕೊಂಡಿರ್ಬೇಕು, ಒಳ್ಳೆ ಸ್ವಚ್ಛ ಆಗಿರೋ ಕಲರ್ ಡ್ರೆಸ್ ಮಾಡಿ ಇಸ್ತ್ರಿ ಮಾಡ್ಕೊಂಡು ಹಾಕ್ಕೊಂಡಿರ್ಬೇಕು ಅಂತಿಲ್ಲ. ಬ ವಸ್ತ್ರಗಳು ಹೆಂಗಿದ್ರು ಕೂಡ ಭಾವ ಸ್ವಚ್ಛವಾಗಿರಬೇಕು. ಇಂಥವ್ರಿಗೆ ಏನಂತ ಕರೀತಾರೆ? ಸ್ವಚ್ಛ, ನಿಷ್ಕಪಟವಾಗಿರ್ತಕ್ಕಂತಹ. ಸುಲಭೋ, ಸುಲಭೋ ಬಹುತಂತ್ರ. ಸುಲಭೋ ಶಿಷ್ಯನಿಗೆ ಸಂಶಯಗಳನ್ನು ತೀರಿಸಲಿಕ್ಕೆ ಸುಲಭವಾಗಿ ಸಿಗಂಗಿರಬೇಕು. ದೀಕ್ಷೆ ಕೊಟ್ಟರು ಹೋದ್ರೆ ಆ ಕಡೆಗೆ ಶಿವಾಯ ನಮಃ, ಮತ್ತು ಮುಂದಿನ ವರ್ಷಕ್ಕೆ ಸಿಗೋದು, ಕೆಲವರು ವರ್ಷಕ್ಕೂ ಸಿಗಲ್ಲ. ಅವರು ಯಾವಾಗ ಸಿಕ್ಕಾಗ ಒಂದೊಂದ್ಸಲಿ ದೊಡ್ಡ ದೊಡ್ಡ ಗುರುಗಳು ಅಂತ ಮಾಡ್ಕೊಳ್ಳೋದು, ನಾವು ಅವ್ರ ಶಿಷ್ಯರು ಅವ್ರಿಗೇನು ಉಪದೇಶ ಆಗಿದ್ದಷ್ಟೇ ಶಿವಾಯ ನಮಃ, ಮತ್ತೆ ಕೇಳೋದು ಕೇಳೋದೇನಿಲ್ಲ. ಇದಕ್ಕೆ ಗುರು ಶಿಷ್ಯರು ಅನ್ನೋದೇ ಇಲ್ಲ. ಇದು ಶಿಷ್ಯ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಟ್ಟು ಅದನ್ನು ದಾರಿಗೆ ತೆಗೆದುಕೊಂಡು ತೆಗೆದುಕೊಂಡು ಹೋಗ್ತಕ್ಕಂಥ ಶಕ್ತಿ ಆ ಗುರುವಿಗೆ ಇರಬೇಕು. ಸಂಶಯಗಳನ್ನು ತೊಲಗಿಸಿ ತೊಗಲು ತೊಲಗ ಮಾ ತೊಲಗಿಸಲಿಕ್ಕೆ ಆ ಗುರುಗಳು ಸಹಕಾರ ಮಾಡಬೇಕು. ಇದಕ್ಕೆ ಗುರುಗಳು ಅಂತ ಕರೆಯೋದು. ಅಸಂಶಯ ಸಂಶಯ ಚಿನ್, ಆ ಸಂಶಯಗಳನ್ನು ಎಲ್ಲವನ್ನೂ ಸಂಶಯಗಳನ್ನು ನಿವಾರಣೆ ಮಾಡೋದು. ಬಹುತಂತ್ರವಿತ್, ಸುಲಭೋ ಬಹುತಂತ್ರವಿತ್, ಸುಲಭವಾಗಿ ಬಹುತಂತ್ರಗಳಿಂದ ಒಂದು ಮಾರ್ಗದಲ್ಲಿ ಇಲ್ಲದೆ ಇನ್ನೊಂದು ಮಾರ್ಗದಲ್ಲಿ ಅವ್ರಿಗೆ ಅರ್ಥವಾಗುವಂತೆ ಉದಾಹರಣೆಗಳ ಮೂಲಕ, ಇನ್ನೊಂದು ಶಾಸ್ತ್ರಗಳ ಮೂಲಕ ಒಂದೊಂದು ಎಲ್ಲ ಶಾಸ್ತ್ರಗಳನ್ನು ತಿಳ್ಕೊಂಡಿದ್ದು ಅದನ್ನು ಹೇಳ್ತಕ್ಕಂಥದ್ದು ಬಹುತಂತ್ರವಿತ್ತು. ಅಸಂಶಯ ಸಂಶಯ ಸಂಶಯ ಚಿನ್, ಅಸಂಶಯ ಅಂದರೆ ಯಾವುದರ ಮೇಲೆ ಸಂಶಯ ಇಲ್ದಂಗಿದ್ದು ಆ ಶಿಷ್ಯನ ಸಂಶಯಗಳನ್ನು ಸಂಪೂರ್ಣವಾಗಿ ನೀ ನೆರವೇರಿಸ್ತಕ್ಕಂಥ, ಸಂಶಯಗಳನ್ನೆಲ್ಲವನ್ನು ತೆಗೆದುಹಾಕ್ತಕ್ಕಂಥ ಚೈತನ್ಯ ಇರ್ತಕ್ಕಂಥವ್ರಿಗೆ ಗುರು ಅಂತ ಕರೀತಾರೆ. ನಿರಪೇಕ್ಷೋ ಗುರುರ್ಮತಃ, ನಿರಪೇಕ್ಷ, ಏನೋ ಅಪೇಕ್ಷೆ ಮಾಡಬಾರ್ದು. ಇದೊಂದು ಭಾಳ ಇಷ್ಟ ಆಗುತ್ತೆ. ಗುರುಗಳಂದ್ರೆ ಈಗಲೂ ಅಂತಿರ್ತಾರೆ, ಗುರುಗಳಂದರೆ ಏನು ಕೇಳಬಾರ್ದು ರೀ, ನಾವು ಕೊಟ್ಟದ್ದು ಇಸ್ಕೊಂಡು ಹೋಗ್ಬೇಕು. ಗುರುಗಳು ಯಾವುದೇ ರೀತಿ ಕೇಳಬಾರ್ದು, ಶಿಷ್ಯರು ಕೂಡ ಕಡಿಮೆ ಇಲ್ದಂಗೆ ಕೊಡಬಾರ್ದು. ಅದು ಕೂಡ ಭಾಳ ಇಂಪಾರ್ಟೆಂಟ್. ಯಾಕಂದರೆ ಶಿಷ್ಯ ಲಕ್ಷಣದ ಗುರುಗೆ ಹಂಗೆ ಶ್ಲೋಕ ಇದೆ, ಶಿಷ್ಯನಿಗೂ ಅದೇ ಸೇಮ್ ಸೇಮ್ ಇದೆ, ಇಷ್ಟೆಲ್ಲ ಲಕ್ಷಣಗಳಿರಬೇಕು. ನಿರಪೇಕ್ಷ ಇರಬಾರ್ದು, ಅಲ್ಲಿ ವಿಪರೀತವಾಗಿ ಕೊಡಬೇಕು ಅವ್ರಿಗೆ, ಎಷ್ಟು ಅದು ಯಥೇಚ್ಛವಾಗಿ ಕೊಡಬೇಕು ಗುರುಗಳಿಗೆ. ಗುರುಗಳಿಗೇನು ಒಬ್ಬರೇ ಇದಾರಲ್ಲ, ಅವ್ರಿಗೇನಾಗುತ್ತೆ, ಇಷ್ಟು ಕೊಟ್ಟರೆ ಆಯಿತು, ಏನು ಅವ್ರನ್ನ ತಗೊಂಡು ಏನು ಮಾಡ್ತಾರೆ, ಅವ್ರು ತಗೊಂಡು ಏನೋ ಅವ್ಳು ಬಂದಿರೋರ್ಗೆ ಹಂಚುತ್ತಾರೆ ಅಷ್ಟೇ. ಆಶ್ರಮ ಇರ್ತೈತೆ, ಮಠ ಇರ್ತೈತೆ, ಏನೋ ಒಂದು ಇರ್ತೈತೆ, ಅಲ್ಲಿ ಶಿಷ್ಯರು ಬಂದವರಿಗೆಲ್ಲ ನೋಡ್ತೀವಿ, ಯಾರು ಮಾಡ ಯಾರು ನೋಡ್ಕೊಳ್ತಾರೆ? ಅವರು ನಿಶಿಷ್ಟೆ ಕೊಟ್ಟಿದ್ದನ್ನ ಎಲ್ಲರಿಗೂ ನೀಡಿ ಹಂಚಿ ತಿಂತಕ್ಕಂಥ ಒಂದು ಸ್ವಭಾವ ಗುರುಗಳಿಗಿರ್ತದೆ, ಹೀಗಿರ್ತದೆ. ಹಾಗಾಗಿ ಗುರುಗಳಿಗೆ ವಿಶೇಷವಾಗಿ ಕೊಡಬೇಕು, ತಮ್ಮ ಸಾಮರ್ಥ್ಯ ಮೀರಿ ಕೊಡಬೇಕು. ಇದ್ದವರು ಸಾಮರ್ಥ್ಯ ಮೀರಿ ಕೊಡಬೇಕು, ಇಲ್ದವ್ರು ಎಷ್ಟಾಗುತ್ತೆ ಅಷ್ಟು ಕೊಡಬೇಕು. ಇಲ್ದವರು ಹಾಗೆ ಸೇವೆಯನ್ನು ತಗೊಳ್ತಾರೆ, ಇದ್ದವರು ಕೊಟ್ಟರೆ ಏನಾಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ. ಒಬ್ಬರು ಹೆಚ್ಚು ಕೊಡಬೇಕು, ಹೆಚ್ಚು ಕಡಿಮೆ ಕೊಡಬೇಕು ಉದ್ದೇಶ ಇಲ್ಲ ಇಲ್ಲಿ. ಈ ರೀತಿ ಆ ಗುರು ಅಂದರೆ ಈ ರೀತಿ ಗುರು ಲಕ್ಷಣ ಇರ್ತದೆ. ಈ ಥರ ನಾವು ಈ ಒಂದು ಭಾವವನ್ನು ಬಿಡಬೇಕು. ಇಂದು ಕಲರ್ ಹಾಕಿ ಡ್ರೆಸ್ ಹಾಕ್ಕೊಂಡಿರಬೇಕು, ಹಿಂಗಿರಬೇಕು ಅನ್ನುವಂಥದ್ದು ಬಿಡಬೇಕು. ಗುರುಗಳು ಅಂದರೆ ಯಾವ ಡ್ರೆಸ್ನಲ್ಲಾದರೂ ಇರ್ಬೋದು, ಹೆಂಗಾದರೂ ಇರ್ಬೋದು, ನಮಗೆ ಮಾರ್ಗದರ್ಶನ ಕೊಡ್ತಕ್ಕಂಥವ್ರು, ನಮ್ಗೆ ದಾರಿಯನ್ನು ತೋರಿಸ್ತಕ್ಕಂಥ, ನಮ್ಮ ಸಂಶಯವನ್ನು ತೀರಿಸ್ತಕ್ಕಂಥವ್ರಿಗೆ ಗುರುಗಳು ಅಂತ ಕರೀತಾರೆ ಅಂಥೇಳಿ ಇವತ್ತಿನ ಒಂದು ಇದನ್ನು ಮುಕ್ತಾಯ ಮಾಡೋಣ. ಶಿವಾಯ ನಮಃ.